ನಿಮಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಸಿಂಚನ ಮತ್ತು ಹರೀಶ್ ಇಬ್ಬರು ಕೂಡ ಒಂದು ಒಳ್ಳೆ ಕೆಲಸಕ್ಕೆ ಮತ್ತೆ ಶುರು ಆರಂಭ ಅಂತಾರಲ್ಲ, ಮತ್ತೆ ಆರಂಭ ಮಾಡಿದಾಗ ಅಜ್ಜಿ ಕೊಂಕು ಮಾತಾಡಿ, ಇವನು ಎಷ್ಟೊಂದು ತಾಸದ ಕೆಲಸ ಮಾಡ್ತಾನೆ, ಇವನ್ದೆಲ್ಲ ಕೆಲಸದಲ್ಲಿ ಫ್ಲಾಪ್. ಅಮ್ಮ ಸೋಲು ಆದಮೇಲೆ ಗೆಲುವು ಸಿಕ್ಕೇ ಸಿಗುತ್ತಲ್ಲ, ಹಾಗೆ ನಾವು ಕೂಡ ಮುಂದೆ ಸಾಗಬೇಕು ಅಂದ್ಕೊಂಡಿದ್ದೀವಿ ಅಂತ ಸಿಂಚನ ಹೇಳ್ತಾರೆ. ಆಗ ಎಲ್ಲರೂ ಖುಷಿ ಪಡ್ತಾರೆ. ಒಳಗಡೆ ಬಂದು ಆ ಕೆಲಸಕ್ಕೆ ಪ್ರೋತ್ಸಾಹದಿಂದ ಖುಷಿಯಿಂದ ಪೂಜೆ ಕೂಡ ಮಾಡ್ತಾರೆ. ಹರೀಶ ಸಿಂಚನ ತುಂಬ ಖುಷಿಯಾಗಿರ್ತಾರೆ. ಏನೋ ಒಂದು ಸಾಧನೆ ಮಾಡಲೇಬೇಕು ಅನ್ನೋ ಹರೀಶ್ ಸಿಂಚನ ಗೆಲುವು ಸಾಧನೆ ಅಂತ ನಾವು ಕೂಡ ಪ್ರಯತ್ನಿಸ ಪ್ರಾರ್ಥಿಸೋಣ. ದೇವ್ರ ಪೂಜೆ ಆಗುತ್ತೆ. ಈ ಕಡೆ ಫ್ರೆಂಡ್ಸ್ ಮನೇಲಿ ಉಳಿದಂಥ ಸಿದ್ದು ಹಾಗೂ ಭಾವನಾ ಭಾವನಾ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ತೆಗೆಯೋದು, ಮನೆಯಲ್ಲಿ ಟೀ ಮಾಡೋದು, ಅಡುಗೆ ಮಾಡೋದು ಅವಳು ದಿನನಿತ್ಯ ಕೆಲಸದ ಹಾಗೆ. ಇಲ್ಲಿ ಅಣ್ಣ ರಂಗೋಲಿ ಇಲ್ಲ ಅಂತ ಸಿದ್ದುನ ಫ್ರೆಂಡ್ನ ಕೇಳ್ತಾರೆ. ಅಕ್ಕ ಮನೇಲಿ ರಂಗೋಲಿ ಗಿಂಗೋಲಿ ಏನು ಇಟ್ಟಿಲ್ಲ, ನಾವು ಹೊಟ್ಟೆ ಅಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಮತ್ತು ಅಡುಗೆ ಪಾತ್ರೆ ಸಾಮಾನು ನಾವು ಎಲ್ಲ ಹೊರಗಡೆ ತಿಕ್ಕೋದು, ಮನೇಲಿ ಏನೂ ಇಲ್ಲ ಅಕ್ಕ ಅಂತ ಹೇಳ್ತಾರೆ. ಆಯಿತಾ ಸರಿಯಾಗಿದ್ರೆ ಅಂತ ಹೋಗ್ತಾರೆ. ಇಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ತಿಂಡಿ ತಿನ್ಕೊಂಡಿರ್ತಾರೆ. ಏನಮ್ಮ ನೀನು ಸಿಂಚನ, ನಮ್ಮ ಮನೇಲೇ ಬಂದು ಉಳ್ಕೊ ಅಂದರೆ ಯಾಕೆ ಉಳ್ಕೋತಿಲ್ಲ ಅಂತ ಅವರಮ್ಮ ಕೇಳ್ತಿರ್ತಾರೆ. ಈ ಕಡೆ ಭಾವನಾಗೆ ಭಾವನಾ ಸಿದ್ದೇಗೌಡ್ರಿಗೆ ಹೇಳ್ತಾರೆ, ಇವಾಗ ನಾನು ಟೀ ಮಾಡ್ತೀನಿ, ನೀವು ಟೀ ಕುಡೀರಿ, ಆಮೇಲೆ ಅಡುಗೆ ಮಾಡೋಣ, ಊಟ ಮಾಡೋಣ ಎಲ್ಲರೂ ಅಂತ ಹೇಳ್ತಾರೆ. ಅಯ್ಯೋ ಅದಕ್ಕೆ ಕೈಯಿಂದ ಊಟನ ನಮಗೂ ಹೊರಗಡೆ ತಿಂದು ತಿಂದು ಬಾಯೆಲ್ಲ ಸತ್ತೋಗಿದೆ, ಇನ್ನು ಮುಂದೆ ನಾವು ಅಡುಗೆ ಅಡುಗೆನ ಅದಕ್ಕೆ ಕೈಯಿಂದನೇ ತಿನ್ಬೋದು ಅಂತ ತುಂಬ ಖುಷಿ ಪಡ್ತಿರ್ತಾರೆ. ಆಯಿತು ಸರಿ, ನೀವು ಹೋಗಿ ತರಕಾರಿ ತೊಗೊಂಡು ಬನ್ನಿ, ನಾನು ಅಡುಗೆಗೆ ಪ್ರಿಪೇರ್ ಮಾಡ್ತೀನಿ ಅಂತ ಭಾವನಾ ಹೇಳ್ತಾರೆ. ಸಿದ್ದೇಗೌಡ್ರ ಮನಸ್ಸಲ್ಲಿ ತೊಳಲಾಟ, ಒಂಥರ ಗೊಂದಲ, ಅಡುಗೆ ಮಾಡೋಕ್ಕೆ ದುಡ್ಡು ಹೇಗಪ್ಪ ಏನು ಅನ್ನೋ ಚಿಂತೆ. ಹೀಗಾಗಿ ಭಾವನಾ ಅವ್ರಿಗೆ ಆಯಿತು ಸರಿ ನಾನು ತರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಾವನಾ ಟೀ ಮಾಡೋಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಈ ಕಡೆ ಏನು ಮಾಡಬೇಕು ಅನ್ನೋ ಗೊಂದಲದಲ್ಲಿ ಸಿದ್ದೇಗೌಡರಿದ್ದಾರೆ. ಯಾಕಂದರೆ ಅವ್ರ ಕಡೆ ದುಡ್ಡಿಲ್ಲ. ಅಪ್ಪನ ಜೊತೆ ಇದ್ದಾಗ ದುಡ್ಡೇ ಅವ್ರದ್ದು ಆಗಿತ್ತು. ಈಗ ಅವ್ರ ಕಡೆ ದುಡ್ಡು ಒಂದು ಪೈಸಾನೇ ಇರಲ್ಲ. ಈ ಕಡೆ ಸಂತೋಷನ ತೋರಿಸ್ತಾರೆ. ಸಂತೋಷನ ಕುತಂತ್ರಗಳು ಇನ್ನೇನು ಬಯಲಾಗುತ್ತೆ ಅನ್ನೋ ಟೈಮಲ್ಲಿ ಆ ಕಡೆ ಮನೆ ಕೆಲಸ ಮುಗಿಸ್ಕೊಂಡು ಹೋಗ್ತಿರ್ತಾನೆ ಸಂತೋಷ. ಆ ಕಡೆನೇ ವಾಚ್ಮನ್ ಕೆಲಸ ಮಾಡ್ತಿರೋ ಅಪ್ಪ ಅವರೇ ಅನ್ನೋದು ಗೊತ್ತಿಲ್ಲದೆ, ಏನಪ್ಪ ನೀವು ಈ ಕಡೆ, ಇಲ್ಲೇ ಕಣೋ ಕೆಲಸ ಇತ್ತು ಬಂದಿದ್ದೆ ಅಂತ ಹೇಳ್ತಾರೆ. ನೀನೇನೋ ಈ ಕಡೆ ಅಂತ ಅಪ್ಪ ಕೇಳ್ತಾರೆ. ಇಲ್ಲಪ್ಪ ಬ್ಯಾಂಕಿಗೆ ದುಡ್ಡು ಕಟ್ಟೋದಿತ್ತು, ಒಬ್ಬರು ದುಡ್ಡು ಕೊಡೋರಿತ್ತು, ಇಸ್ಕೊಳಕ್ಕಂತ ಬಂದಿದ್ದೆ ಅಂತ ಸುಳ್ಳನ್ನು ಯಾಮರ್ಸ್ತಾನೆ. ಆ ಸುಳ್ಳನ್ನೇ ಸಂತೋಷ ಸಂತೋಷರಪ್ಪ ನಂಬ್ತಿದ್ದಾರೆ. ಪಾಪ ಎಷ್ಟೊಂದು ಅಮಾಯಕ, ಮಕ್ಕಳಿಗೋಸ್ಕರ ದುಡಿದು ಮಕ್ಕಳಿಗೋಸ್ಕರ ದುಡ್ಡು ಕೊಟ್ಟು ಮಕ್ಕಳಿಗೋಸ್ಕರನೇ ಮನೆ ಕಟ್ಟಬೇಕನ್ನೋ ಜೀವ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಮಗ ಸಂತೋಷ ಮನೆ ಕಟ್ತಿದ್ದಾನೆ. ಆ ಆಘಾತನ ಹೇಗೆ ಸಹಿಸ್ಕೋತಾರೆ? ಅದೇ ಮನೆಗೆ ಅಪ್ಪನೇ ವಾಚ್ಮನ್ನು, ಈ ಆಘಾತನ ಇನ್ನೂ ಸಹಿಸೋಕ್ಕಾಗಲ್ಲ. ಸಂತೋಷ್ ಮಾಡ್ತಿರೋ ಮೋಸಕ್ಕೆ ತಡೆ ಬೀಳುತ್ತಾ, ಗೊತ್ತಾಗುತ್ತಾ ಅವರಪ್ಪನಿಗೆ? ಮುಂದಿನ ಸಂಚಿಕೆ ನೋಡೋಣ. ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.